ಸ್ನೇಹಿತರೆ ನಮಸ್ಕಾರ. ನಾವು ಬದುಕಲ್ಲಿ ಎಲ್ಲ ರೀತಿಯೂ ಅನುಭವಗಳಾಗಿರುತ್ತೆ. ಆದರೆ ಸಾವಿನ ಬಾಗಿಲಿಗೋಗಿ ಸಾವಿನ ಕದ ತಟ್ಟಿ ಬರೋದು ಅಂತ ಒಂದು ಮಾತಿದೆ. ಅದನ್ನ ಎಲ್ಲರೂ ತುಂಬ ಹೇಳ್ತಿರ್ತಾರೆ. ಸಾವಿನ ಗೆದ್ದು ಬಂದವರು, ಸಾವಿನ ಕದ ತಟ್ಟದವರು, ಹೀಗೆ ಹಲವಾರು ಪದಗಳಿಂದ. ಆದರೆ ನಿಜವಾಗ್ಲೂ ರಿಯಲ್ ಆಗಿ ಅದನ್ನು ಅನುಭವಿಸ್ ಬಂದಂಥವ್ರು ಇವತ್ತು ಈ ದಂಪತಿಗಳು. ಯಾಕೆ ಅಂತ ಅಂದ್ರೆ ಇವರು ಇವತ್ತು ಬಾಲಿನಲ್ಲಿ ಒಂದು ಕ್ರೂಸರ್ ಕ್ರ್ಯಾಶ್ ಆಗುತ್ತೆ. ಆ ಸಂದರ್ಭದಲ್ಲಿ ಆ ಸಮುದ್ರದ ಮಧ್ಯದಲ್ಲಿ ಸಿಲ್ಕೊಂಡಿದ್ದವರು, ಆ ಸಮುದ್ರದ ಮಧ್ಯದಲ್ಲಿ ನಾವು ಹೊರಟೋಗ್ತೀವಿ, ನಾವು ಈ ಭೂಮಿಯನ್ನ ಬಿಟ್ಟು ಹೋಗ್ತೀವಿ ಅನ್ನೋ ಸಂಕಲ್ಪವನ್ನು ಮಾಡಿಬಿಟ್ಟವರು ಪುನಃ ಮರುಹುಟ್ಟು ಪಡ್ಕೊಂಡು ಇವತ್ತು ನಮ್ಮ ಎದುರುಗಡೆ ಇದ್ದಾರೆ. ಅವರ ಅನುಭವ, ಅವರ ನೋವು ಅಥವಾ ನಂತರ ಏನಾಯ್ತು ಅಂತ ಕೇಳ್ತಾ ಹೋಗೋಣ.
Aduh, mati dah. Itu lemau tengah but, Mas. Aduh, itu pas but ni tu. Aduh, mati dah ngawak ni nah. Aduh, lemau tengah but. Aduh.
Sir ನಮಸ್ಕಾರ. ಸರ್, ಈಗ ನೀವಿಬ್ರು ಬಾಲಿನಲ್ಲಿ ಟೂರ್ ಹೋಗಿದ್ರಿ ಅಂತ ಗೊತ್ತಾಯ್ತು.
ನಮಸ್ತೆ ಸರ್.
ಇವತ್ತು ಸುದ್ದಿ ಏನು ಅಂತ ಅಂದರೆ, ಈ ಥರ ಹೀಗೆ ಆಡಿಟ್ ಅವ್ರ ಮನೆಯವರೊಬ್ಬರು ಈ ಥರ ಫ್ಯಾಮಿಲಿ ಹೋಗಿದ್ರಂತೆ, ಅಲ್ಲಿ ತುಂಬ ಏನೋ ತೊಂದರೆ ಆಯ್ತಂತೆ, ಕ್ರ್ಯಾಶ್ ಆಯ್ತಂತೆ, ಅವ್ರು ಬದುಕು ಬಂದಿರೋದೇ ಆಶ್ಚರ್ಯ ಅಂತ ಹೇಳಿ ಎಲ್ಲ ಮಾತಾಡ್ತಾ ಇರ್ತಾರೆ. ಕೇವಲ ಇದು ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ನ್ಯೂಸ್ ಇವತ್ತು. ಯಾಕೆ ಅಂತ ಅಂದರೆ ಪ್ರತಿ ನಾವು ಎಲ್ಲೆಲ್ಲಿ ಹೋಗ್ತೀವಿ, ಸೇಫ್ಟಿ ಮೆಜರ್ಸ್ ಹೇಗಿರುತ್ತೆ ಏನು ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ ಒಂದಿಷ್ಟು, ಯಾಕೆಂತಂದರೆ ಬೇರೆಯವ್ರಿಗೂ ಒಂದಿಷ್ಟು ಅನುಕೂಲ ಆಗಲಿ, ಮತ್ತು ನಿಮ್ಮ ಕಲ್ಪನೆಯ ನಿಮ್ಮ ಅನುಭವಗಳು ಅವ್ರನ್ನೊಂಚೂರು ಹಂಚ್ಕೊಳ್ಳೋಣ ಅಂತ ಹೇಳಿ ನಾವು ನಿಮ್ಮ ಹತ್ರ ಬಂದಿದ್ದೀವಿ. ಹಾಗಾಗಿ ಒಂದಿಷ್ಟು ಮಾಹಿತಿ ಕೊಡಿ. ಯಾವತ್ತು ಹೊರಟ್ರಿ ನೀವು?
ಸರ್, ನಾವು ಹೊರಟಿದ್ದು 2ನೇ ತಾರೀಕು ರಾತ್ರಿ, ಅಂದರೆ 3ನೇ ತಾರೀಕು ನಾವು ಬಾಲಿನ ರೀಚ್ ಆದ್ವಿ. ತುಂಬ ಅದ್ಭುತವಾಗಿ welcome ಮಾಡಿದ್ರು ನಮ್ಮನ್ನ. ಫಸ್ಟ್ ಡೇ ಟ್ರಿಪ್ಪಲ್ಲೂ ತುಂಬ ಚೆನ್ನಾಗಿ ಕರ್ಕೊಂಡೋಗಿ ತೋರಿಸಿ ನಮ್ಮ ರೂಮಿಗೆ ಬಿಟ್ಟು ಎಲ್ಲ ಮಾಡಿದ್ರು. ಅಲ್ಲೂ ರೂಮಲ್ಲೂ ಕೂಡ ಎಲ್ಲ ವ್ಯವಸ್ಥೆಗಳು ತುಂಬ ಚೆನ್ನಾಗಿ ಮಾಡಿತ್ತು. ಮೇಕ್ my trip ಮುಖಾಂತರ ನಾವು ಬುಕ್ ಮಾಡಿಕೊಂಡು ನಾವಿಬ್ಬರೇ ಹೋಗಬೇಕು ಅಂತೇಳಿ ಸುಮಾರು ದಿವಸದಿಂದ ಆಸೆ ಇತ್ತು. ಆ ಆಸೆ ಪ್ರಕಾರ ಬುಕ್ ಮಾಡ್ಕೊಂಡು ಹೋದೆ. ಒಂದು ಆಫರಲ್ಲಿ ಸಿಕ್ಕಿತ್ತು, ಏನೋ 25ನೇ ವರ್ಷದ ಆಫರ್ ಅಂತೇಳಿ ಬಿಟ್ಟಿದ್ದು. ತುಂಬ ರೀಸನಬಲಾಗಿ ಸಿಕ್ತಲ್ಲ ಅನ್ನೋ ಒಂದು ಕಾರಣಕ್ಕೆ ಇಬ್ಬರೇ ಹೊರಟಿದ್ವಿ. ಹೊರಟಿದ್ದು ಖುಷಿ ಆಯಿತು. ಅಲ್ಲೂ ಚೆನ್ನಾಗಿ ವ್ಯವಸ್ಥೆಗಳು ಫಸ್ಟ್ ಡೇ ತುಂಬಾ ಚೆನ್ನಾಗಾಯಿತು. ಎರಡನೇ ದಿವಸನೂ ಅಷ್ಟೇ, ಇದು ಆಗಿದ್ದು 4ನೇ ತಾರೀಕು. ಸುಮಾರು ಒಂದು 100ರಿಂದ 140 ಜನ ಒಂದೇ ಶಿಪ್ಪಲ್ಲಿ ಹೋದ್ವಿ. ನಮಗೆ ಅದು ಈ ಹತ್ತಿರದ ಶಿಪ್ಪನ್ನು ನಾವು ಒಂದು ಹೊರಗೆ ಒಂದು 10 ನಿಮಿಷ 20 ನಿಮಿಷ ಜರ್ನಿ ಅಂತ ಅಂದ್ಕೊಂಡಿದ್ವಿ. ಅದು ನೀವು ಸುಮಾರು 40ರಿಂದ 45 ನಿಮಿಷಗಳ ಕಾಲ ಜರ್ನಿ. ನಮ್ಗೆ ಹೋಗ್ಬೇಕಾದ್ರೆ ಜಾಕೆಟ್ ಆಗಲಿ ಏನಾಗಲಿ ಏನೂ ಕೊಡಲಿಲ್ಲ. ನಮಗೆ ಅವಾಗ ಏನೂ ಅನ್ನಿಸ್ಲಿಲ್ಲ, ಯಾಕೆಂದರೆ ನಮಗೇನು ಅಲ್ಲಿ ಅಡಚಣೆ ಆಗಲಿಲ್ಲ. ಚೆನ್ನಾಗಿ ಶಿಪ್ಪು ಫಸ್ಟ್ ಕ್ಲಾಸಾಗಿ ಹೋಯ್ತು. ಎಲ್ಲ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲ ಒಳಗಡೆ ಎಲ್ಲ ಓಡಾಡಿಕೊಂಡು ಆರಾಮಾಗಿ ಸುಮಾರು ಒಂದು 130ರಿಂದ 140 ಜನ ಇತ್ತು ಅವಾಗ್ಲೂ ಕೂಡ.
ಎಷ್ಟು ಜನ ಇದ್ರು ಒಟ್ಟಿಗೆ?
ಅದ್ರ ಕೆಪಾಸಿಟಿ ಅಷ್ಟೇ ಇದ್ದಿದ್ದು, ಅಷ್ಟು ಫುಲ್ ಆಗಿತ್ತು. ಎರಡು ಫ್ಲೋರಲ್ಲಿ ಇತ್ತು ಅದು. ಎರಡು ಫ್ಲೋರಲ್ಲೂ ಜನ ಕೂತಿದ್ರು, ಎರಡು ಕಡೆ ಹೋಗಿ ಬಂದು ಮಾಡ್ತಾಯಿದ್ರು ಜನ. ತುಂಬ ಚೆನ್ನಾಗಿತ್ತು. ಅಲ್ಲೇನು ನಮ್ಗೇನು ತೊಂದರೆನೇ ಆಗಲಿಲ್ಲ. ಅಲ್ಲೂ ಹೋದ್ಮೇಲೆ ಅವರು ಟೂರ್ ಗೈಡು ನಮ್ಮನ್ನ ಒಂದು ಕಡೆ ಜಾಗ ಕರ್ಕೊಂಡೋಗಿ ಅಲ್ಲಿ ಬೇರೆ ಬೇರೆ ಪ್ಯಾಕೇಜ್ನವರೆಲ್ಲ ಇದ್ವಿ. ನಮ್ಮ ನಮ್ಮ ಇದ್ರಿಂದ ಇದು ಮಾಡಿ ನಮಗೂ ಅಲ್ಲಿ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿಸಿ ಇಬ್ಬರನ್ನೇ ಒಂದು ಕಾರ್ ಮಾಡಿ ಕಳಿಸಿ ಎಲ್ಲ ಕಡೆ ಇಡೀ ಐಲ್ಯಾಂಡು ತೋರಿಸ್ಕೊಂಬಂದರು. ಎಲ್ಲ ಅದ್ಭುತವಾಗಿತ್ತು.
ಹ್ಮ್
ಸುಮಾರು 3:30 3:45ಗೆ ಎಲ್ಲ ನಾವೆಲ್ಲ ನೋಡ್ಕೊಂಡು ವಾಪಸ್ಸು 4 ಗಂಟೆಗೆ ಬಂದು ಆ ಇನ್ನೊಂದು ಶಿಪ್ ಹತ್ಬೇಕಾದ್ರೆ, ಏ ಚೆನ್ನಾಗಿರೋ ಶಿಪ್ ಹತ್ತೋಣ ಏ ಅಂತ ಹೇಳ್ಕೊಂಡ್ವಿ. ಅದು ಹೊಸ ಶಿಪ್, ಸುಮಾರು ನಮಗೆ ಅವ್ರು ಹೇಳೋ ಪ್ರಕಾರ ಒಂದು 5 months old ship ಅಂತ ಹೇಳಿದ್ರು. ಅದು ಕೆಪಾಸಿಟಿ ನಿಯರ್ಲಿ ಒಂದು 200+ ಇತ್ತು.
ಹ್ಮ್ ಹ್ಮ್
AC coach, ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಯಾಕೆಂದ್ರೆ ಅಲ್ಲೆಲ್ಲ ಓಡಾಡೋದ್ರೆ ತುಂಬ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಸೆಕೆ ಸುಸು ಇತ್ತಲ್ಲ ಅಂತ ಚೆನ್ನಾಗಿದೆಯಲ್ಲ ಅಂತೇಳಿ ನಾವು ಎಲ್ಲ ಆರಾಮಾಗಿ ಹತ್ಕೊಂಡ್ವಿ, ಹೋದ್ವಿ, ಕೂತ್ಕೊಂಡ್ವಿ. ಸುಮಾರು ಒಂದು 142 ಜನ ನಾವು ಅಲ್ಲಿ ಹೊರಗಡೆ ಇದ್ವಿ.
ನಿಮ್ಮ ಬ್ಯಾಚಲ್ಲಿ
ನಮ್ಮ ಬ್ಯಾಚಲ್ಲಿ ಯಾರು ಎಲ್ಲ ಅಲ್ಲಿ ಹೆಂಗೆ ಅಂದರೆ ಒಂದು ಒಂದು ಬಂದ ಕ್ಯೂನಲ್ಲಿ ಯಾರ್ಯಾರು ಬರ್ತಾರೋ ಹತ್ಕೊಂಡು ಹೋಗೋದು.
ನಿಮ್ಮದೇ ಒಟ್ಟಿಗೆ?
ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಶಿಪ್ ಬರ್ತಾ ಇರುತ್ತೆ, ಇನ್ನೊಂದು ಶಿಪ್ ಬರ್ತಾ ಇರುತ್ತೆ, ಆ ರೀತಿ ಇರುತ್ತೆ.
ಫಿಲಪ್ ಆದ್ಮೇಲೆ ನೆಕ್ಸ್ಟ್ ಶಿಪ್
ನಾವು ಚೆನ್ನಾಗಿ ಕಾಣ್ತಲ್ಲ ಎಲ್ಲ ಹತ್ಕೊಂಡು ಹೊರಟ್ವಿ. ಅವರು ಆ ಶಿಪ್ ಹೊರಟಿದ್ದೇನಾಯಿತು, ಸೀದಾ ವಾಪಸ್ ಬರಲಿಲ್ಲ. ಪಕ್ಕದಲ್ಲಿ ಇನ್ನೊಂದು ಮಧ್ಯದಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಐಲ್ಯಾಂಡ್, ಇನ್ನೊಂದು ಐಲ್ಯಾಂಡ್ ಕಡೆ ಟರ್ನ್ ತಗೊಂಡು ಅಲ್ಲಿ ಸ್ವಲ್ಪ ಜನ ಇಳಿಸಿ ಇನ್ನೊಂದು ಸ್ವಲ್ಪ ಜನ ಹತ್ತಿಸ್ಕೊಂಡು ವಾಪಸ್ ಬರಬೇಕಾದಾಗ ಈ ಒಂದು ಘಟನೆ ನಡೀತು.
ಐಲ್ಯಾಂಡ್
ಹ್ಮ್ ಹ್ಮ್
ಇದು ಏನಾಯ್ತು ಅಂತ ಹೇಳಿದ್ರೆ, ಸುಮಾರು ಒಂದು ನಮ್ಮ ಬಾರ್ಡ್ರಿಂದ ಸುಮಾರು 2.5ರಿಂದ 3 ಕಿಲೋಮೀಟ್ರ್ ದೂರ ಇರ್ಬೋದು. ಬಂದ ತಕ್ಷಣ ಫಸ್ಟ್ ಬಂತು ಅದು.
ದಡದಿಂದ.
ಅವ್ನು ಯಾಕೋ ಹಿಂದೆಗಡೆ ಮುಂದೆಗಡೆ ಡೋರೆಲ್ಲ ತೆಗೆದ, ವೇವ್ ಬಂದಿದ್ದೆಲ್ಲ ನೀರು ಒಳಗಡೆ ಬರ್ತಾ ಇತ್ತು. ಹಂಗೂ ಪ್ಯಾನಿಕ್ ಆಗಿ ಸುಮಾರು ಜನ ಯಾಕಪ್ಪ ಏನಾದ್ರು ಪ್ರಾಬ್ಲಮ್ ಇದೆಯಾ, ಪ್ರಾಬ್ಲಮ್ ಇದ್ರೆ ಇಲ್ಲೇ ನಿಲ್ಸ ಅಂತ ಕೇಳಿದ್ರು. ಆಮೇಲೆ ಅಲ್ಲಿದ್ದಂಥ ಯುರೋಪಿಯನ್ಸು ಮತ್ತು ಜಪಾನ್ ಅವರು ತುಂಬ ಗಲಾಟೆನೂ ಮಾಡಿದ್ರು ಆ ಟೈಮಲ್ಲಿ, ಏನಾಗ್ತಾ ಇದೆ ಹೇಳಿ ಹೇಳಿ ಅಂತ. ಅವಾಗಲೂ ನಾವು ಏನು ಪ್ರಾಬ್ಲಮ್ ಇಲ್ಲ, ನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಶಿಪ್ ವಾಪಸ್ಸು ಇದ್ರ ಕಡೆಯಿಂದ ಹೊರಟ. ಅದೃಷ್ಟನೋ ದುರಾದೃಷ್ಟನೋ ಗೊತ್ತಿಲ್ಲ, ಒಂದು 2.5-3 ಕಿಲೋಮೀಟರ್ ನೀರು ಒಳಗಡೆಯಿಂದ ನೀರು ಬರೋಕ್ಕೆ ಸ್ಟಾರ್ಟಾಗಿ ಶಿಪ್ಪು ಭಾಗಕ್ಕೆ ಸುಮಾರು ನೀರು ಬಂದ್ಬಿಡ್ತು. ಒಂದು ನಾವೇನು ಕೂತಿದ್ದೀವಿ ಸೀಟ್ ಲೆವೆಲ್ ಅಷ್ಟಕ್ಕೆ ಭರ್ತಿ ಆಯಿತು.
ಹ್ಮ್ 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 ಹ್ಮ್
ಅವಾಗ ಏನು ಮಾಡೋದು, ಸುಮಾರು ಜನ ವಿಂಡೋ ಹೊಡೆದ್ರು, ಲೇಡೀಸು ಕೂಡ ಅಲ್ಲಿ ಇದ್ದಿದ್ದು ಅಲ್ಲೆಲ್ಲ ಇತ್ತು, ನಾನು ಸುತ್ತಿಗೆ ಥರದೆಲ್ಲ ಹ್ಯಾಮರ್ಸ್ ಥರದೆಲ್ಲ ಇತ್ತು. 2-3 ಕಡೆ ಕಿಟಕಿ ಎಲ್ಲ ಹೊಡೆದ್ರು.
ಅಂದ್ರೆ ಕೆಲವು ಓಪನ್ ಆಗ್ತಿತ್ತು, ಕೆಲವು ಓಪನ್ ಆಗ್ತಿರ್ಲಿಲ್ಲ. ಅವ್ರೇನ್ ಮಾಡಿದ್ರು, ಇಮ್ಮಿಡಿಯೇಟ್ ಓಪನ್ ಆಗದೆ ಇರೋ ವಿಂಡೋಸ್ನು ಒಡೆದ್ರು.
ಅಂದ್ರೆ ನೀರು ಜಾಸ್ತಿ ಆಯ್ತು ಒಳಗಡೆ.
ಇಲ್ಲ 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 ಇಲ್ಲ,
ಅಲ್ಲ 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 ಅಲ್ಲ, ಆಚೆ ಹೋಗೋಕ್ಕೆ, ಆಚೆ ಬರೋದಕ್ಕೋಸ್ಕರ
ಹಾಂ ಹಾಂ.
ವಿಂಡೋ ಇಂದ ನೀರ್ ಬರ್ಲಿಲ್ಲ, ಆಚೆ ಹೋಗಕ್ಕೆ ವಿಂಡೋ ಒಡೆದ್ರು, ಅದರಿಂದ ದಾಟಕ್ ಶುರು ಮಾಡಿದ್ರು.
ಆಯಿತು. ಜಾಟ ವಿಂಡೋ ಸ್ಟಾರ್ಟ್ ಮಾಡಿದ್ರು.
ವಿಂಡೋಸ್ ಇಂದ,
ಮೇಲ್ಗಡೆ ಇದ್ದೋ ಅದು ಸ್ವಲ್ಪ ವೇರಿಯೇಷನ್, ಹೌದು,
ಅಂದ್ರೆ ಕ್ರೂಸರ್ ಒಳಗಡೆಯಿಂದ ನೀರು ಬರ್ತಾ ಇತ್ತಾ?
ಬೇಸಿಂದ ನೀರ್ ಬರ್ತಾ ಇತ್ತು,
ಬೇಸಿಂದ ನೀರು ಬಂತು. ಆಮೇಲೆ ಏನಾಯಿತು, ಎಲ್ಲ ಒಂದು ಸೈಡ್ ಕಾನ್ಸಂಟ್ರೇಷನ್ ಆಗಿದ ತಕ್ಷಣ ಆಯಿತು, ಒಂದು ಸೈಡ್ ಆಗಿ ಇದ್ದಕ್ಕಿದ್ದಂಗೆ ಟಿಲ್ಟ್ ಆಗೋಯ್ತು.
ಟಿಲ್ಟ್ ಆಯ್ತು ಹಿಂಗೆ.
ಟಿಲ್ಟ್ ಆದಾಗ ಏನಾಯಿತು, ಮೇಲ್ಗಡೆ ಇರೋರಿಗೆ ಅಲ್ಲೆಲ್ಲ ಹಂಗಂಗೆ ಇಟ್ಕೊಂಡು ತಕ್ಷಣ ಇನ್ನೊಂದು 5-6 ನಿಮಿಷದಲ್ಲಿ ಒಂದು ರೆಸ್ಕ್ಯೂ ಶಿಪ್ ಬಂತು. ಅವ್ರಿಗೆ ಇಮ್ಮಿಡಿಯೇಟಾಗಿ ಆ ಶಿಪ್ಗೆ ಜಂಪ್ ಆದರು. ಮತ್ತು ಡೋರಲ್ಲಿ ಇದ್ದವರೆಲ್ಲ ಎದುರ್ಕೊಂಡ್ರು.
ಅಲ್ಲೇ ಇದ್ದಂಥ ಒಂದು ಅವರು ನಾವು ಯಾರೇ ಶಿಪ್ಪಲ್ಲಿ ಕೂತರೋ ಯಾರು ಕೂಡ ನಾವು ಇದನ್ನ ಹಾಕಿಲ್ಲ, ಇದು ಲೈಫ್ Jacket ಯಾರೂ ಹಾಕಿರಲಿಲ್ಲ.
Life jacket.
ಆ ಇನ್ಸೂರೆನ್ಸ್ ಆದಮೇಲೆ ಯಾರ್ಯಾರು ಸಿಕ್ತು ಅಲ್ಲಲ್ಲೇ ಸಿಕ್ಕಿದ್ದೆಲ್ಲ ಹಾಕ್ಕೊಂಡ್ವಿ. ಆ ಕೆಲವು ಆಮೇಲೆ ಎಲ್ಲ ಜನ ಎದುರ್ಕೊಂಡ್ರು. ಇನ್ನು ಕೆಲವು ಜನ ಫ್ಯಾಮಿಲಿ ಬೌಂಡೆಡ್ ಆಗಿ ಬಂದಿದ್ರು.
ಹ್ಮ್
ಅಲ್ಲಿ 8 ತಿಂಗಳು ಮಗುವಿಂದ ಹಿಡಿದು 70 ವರ್ಷ ತನಕ ವಯಸ್ಸಾರ್ತಕ್ಕಂಥ ಎಲ್ಲ ವಯಸ್ಸಿನ ಎಲ್ಲ ಥರ ಜನರು ಇದ್ರು. ಪ್ರೆಗ್ನೆಂಟ್ ಹೆಂಗಸರಿದ್ರು, ಮಕ್ಕಳಿದ್ರು, ಎಲ್ಲ 1.5-2 ವರ್ಷ ಮಕ್ಕಳುಗಳಿದ್ವು, ಇದೆಲ್ಲ ಇದ್ವು. ತಕ್ಷಣ ಏನಾಯಿತು, ನಾವು ಒಳಗಡೆ ಇದ್ವಲ್ಲ, ನಮ್ಮ ಜೊತೆ ಒಂದು 2 ವರ್ಷದ ಮಗು, ಒಂದು ಫ್ಯಾಮಿಲಿ ಏನೇನಾಯಿತು, ಆಮೇಲೆ ಇನ್ನೊಬ್ರು ಪ್ರೆಗ್ನೆಂಟ್ ಇದ್ರು, ಅವ್ರು ಎಲ್ಲರೂ ಹೋಗ್ಲಿ ನಾವು ಹೋಗೋಣ ಹೆಲ್ಪ್ ಮಾಡೋಣ ಅಂತ ಒಬ್ರಿಗೊಬ್ರು ಹೆಲ್ಪ್ ಮಾಡೋಣ ನಿಂತ್ಕೊಂಡು ನಾವೊಂದು 15 ಜನ ಒಳಗಡೆ ಸಿಗಾಕೊಂಡ್ವಿ.
ಲೈಫ್ ಜಾಕೆಟ್ ಇರೋದು ಲೈಫ್ನ ಸೇವ್ ಮಾಡಕ್ಕೆ. ಲೈಫ್ ಜಾಕೆಟ್ ಹಾಕೊಂಡ್ರೆ ಕಂಜೆಸ್ಟೆಡ್ ಆದ ಕಿಟಕಿಯಿಂದ ನಾವು ಆಚೆ ಬರಕ್ ಆಗ್ತಿರ್ಲಿಲ್ಲ. ನಾವೇನ್ ಮಾಡಿದ್ವಿ, ಇಮ್ಮಿಡಿಯೇಟ್ ಬಿಚ್ಬಿಡಿ ಬುಚ್ಬಿಡು ಲೈಫ್ ಜಾಕೆಟ್ ಅಂತ ಎಲ್ಲ ಲೈಫ್ ಜಾಕೆಟ್ ಕಿತ್ತಿ ಎಸ್ದು ಬಿಟ್ವಿ.
ಕಿತ್ತೆಸಿದ್ವಿ.
ಎಸ್ದು ಹಂಗೆ ಆಚೆ ಬರಕ್ ಟ್ರೈ ಮಾಡಿದ್ವಿ. ನಮಗ್ ಡ್ರಾಬ್ಯಾಕ್ ಆಗಿದ್ದೇನಂದ್ರೆ ಬ್ಯಾಗ್ಗಳು ಹಾಕೊಂಡಿದ್ವಿ ನಾವು. ಅಂದ್ರೆ ಕ್ಯಾಪು ಗೀಪು ಏನೋ ಎಮರ್ಜೆನ್ಸಿ ಇದು ವಾಟರ್ ಬಾಟ್ಲ್ ಎಲ್ಲ ಇಟ್ಕೊಂಡಿದ್ದು, ಅದು ವೆಟ್ ಆಗ್ಬಿಟ್ಟು ಹೆವಿ ಆಯ್ತು,
ವೆಯ್ಟ್ ಜಾಸ್ತಿ.
ವೆಯ್ಟ್ ಜಾಸ್ತಿ ಆಯ್ತು,
ವೆಯ್ಟ್ ಜಾಸ್ತಿ ಆಯ್ತು, ನಮ್ಗೆ ಪುಷ್ ಮಾಡಕ್ ಆಗ್ಲಿಲ್ಲ. ಮತ್ತೆ ಹಿಂಗ್ ಟಿಲ್ಟ್ ಆದ ತಕ್ಷಣ 10 ಅಡಿಯಷ್ಟು ನೀರ್ ತುಂಬಿಕೊಳ್ತಲ್ಲ, ನಮ್ಗೆ ಕಾಲ್ಗೆ ಏನೋ ಹಿಂಗೆ ಹಿಂಗ್ ಪುಷ್ ಮಾಡಿ ಮೇಲಕ್ ಹಿಂಗ್ ಬರಕ್ಕೆ
ಅಂದ್ರೆ ನೀವು ನೀರೊಳಗಡೆ ಮುಳುಗೋಗಿದ್ರಿ ಆಲ್ರೆಡಿ.
ಮುಳುಗೋಗಿದೀವಿ ಆಲ್ರೆಡಿ.
ಮುಳುಗೋಗಿದೆ. ಹಾಂ,
ಉಸಿರು ಕಟ್ತಿದೀವಿ, ಮೇಲಕ್ ಬರಕ್ ಜಂಪ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ, ಏನು ಕಾಲ್ಗೆ ಹಿಂಗ್ ಒದ್ಕೊಂಡ್ ಮೇಲ್ ಬರಕ್ ಏನೋ ಸಿಗ್ತಾ ಇಲ್ಲ.
ಹಾ ಹಾ
ಯಾರು ಎಕ್ಸ್ಪರ್ಟ್ಸ್ ಯಾರು ಹೆಲ್ಪ್ ಇಲ್ಲ ಅಲ್ಲಿ, ಏನೂ ಇಲ್ಲ.
ಹ್ಮ್
ಕೊನೆಗೆ ಇವ್ರೇನ್ ಮಾಡಿದ್ರು, ರೀ ರೀ ನೀವಿದ್ದೀರಾ ನೀವಿದ್ದೀರಾ ಆಗ ಹೋಯ್ತ್ರಿ ನಮ್ದು. ನನ್ಗೇನಾಗ್ತಿದೆ ಅಂದ್ರೆ ಫ್ಲೋ ಮಾತಾಡಕ್ ಆಗ್ತಿಂತಂದ್ರೆ ಅದ್ ಹಿಂಗ್ ಮಾತಾಡ್ತಾ ಇದೀವಿ, ನಾನ್ ಫ್ಲೋಟ್ ಆಗ್ತಿದ್ದೀನಿ, ನನ್ಗೆ ಏನು ಗ್ರಿಪ್ ಸಿಗ್ತಿಲ್ಲ ಅಲ್ಲೇ.
ಅಂದ್ರೆ ನೀವು ಮಾತಾಡೋದಕ್ಕೆ ಆಗ್ತಾ ಇತ್ತು. ಹಾ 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 ಸಿಗ್ತಾ ಇಲ್ಲ ಕಾಲ್ಗೆ.
ಆಮೇಲೆ ಲೆದರ್ ಸೀಟ್ಸ್ ಅದು ಹಿಂಗ್ ಹಿಡ್ಕೊಂಡ್ರೆ ಜಾರ್ತಾ ಇದೆ ಲೆದರ್ ಸೀಟ್ಗಳು, ಏನು ಗ್ರಿಪ್ ಇಲ್ಲ.
ಹಾ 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 ಹಾ
ಹೋಗ್ಲಿ ಸೀಟ್ ಹಿಂಭಾಗದ್ದೇನು ಸಿಗ್ತಿಲ್ಲ. ಕೊನೆಗೆ ಇವ್ರೇನ್ ಮಾಡಿದ್ರು, ಯಾರಾದ್ರೂ ಒಬ್ರು ಸೇವ್ ಆಗೋಣ ಅಂತ ನಾವ್ ಹಿಂಗ್ ಪುಷ್ ಮಾಡೋಣ ಅಂತ ನೋಡಿದ್ರೆ ಕೆಳಗಡೆ ಜನ ಇದ್ದಾರೆ, ಅವ್ರನ್ನ ಹೆಂಗ್ ತುಳಿದು ನನ್ ಮೇಲೆ ಪುಷ್ ಮಾಡ್ಲಿ?
ಅಯ್ಯೋ. ಹ್ಮ್
ಅವ್ರು ಹಿಂಗ್ ಸೀಟ್ ಹಿಡ್ಕೊಂಡ್ ಮೇಲ್ ಬರಕ್ ಟ್ರೈ ಮಾಡ್ತಾ ಇದಾರೆ, ಕಿರ್ಚ್ಕೊತಿದ್ದಾರೆ.
ಹ್ಮ್
ನಮ್ಮನ್ ನೋಡ್ ನೋಡೆ pull me out pull me out ಅಂತ ನಾನು ಇನ್ನೊಬ್ರು ಕೇಳ್ಕೊತಾ ಇದ್ದೀನಿ. ಅವ್ರ ಅವ್ರ ಹೆಂಡತಿ ಕಡೆ ನೋಡ್ತಿದ್ದಾರೆ, ಮಗು ಕಡೆ ನೋಡ್ತಿದ್ದಾರೆ. ನನ್ನನ್ನು ಸೇವ್ ಮಾಡ್ಬೇಕಂತ ಅವ್ರಿಗೆ ಅನ್ಸ್ತಿದೆ, ಬಟ್ ಫಸ್ಟ್ ಪ್ರಿಯಾರಿಟಿ ಯಾವ್ದಿರುತ್ತೆ, ಅವ್ರ ಫ್ಯಾಮಿಲಿ ಇರುತ್ತೆ.
ಅವ್ರ ಮನೆಯವ್ರಿಗೆ ಕೊಡ್ಬೋದು.
ಅವ್ರು ಹಿಂಗ್ ಮಾಡ್ತಾರೆ. ಇವ್ರೇನ್ ಮಾಡಿದ್ರು, ವೆಯ್ಟ್ ವೆಯ್ಟ್ ಅಂದ್ರು, ಈ ಕಡೆ ಈ ಸೀಟ್ ಹತ್ರ ಬನ್ನಿ ಈ ಸೀಟ್ ಹತ್ರ ಬನ್ನಿ ಅಂದೆ ತಲೆಯಿಂದ ನನ್ನನ್ನು ಹಿಂಗ್ ಪುಷ್ ಮಾಡಿದ್ರು ಮೇಲಕ್ಕೆ, ನೀರಿಂದಾನೆ.
ನೀರೊಳಗಡೆಯಿಂದನೇ.
ಇವ್ರು ಉಸಿರು ಕಟ್ಬಿಟ್ಟಿದ್ದಾರೆ, ಕಟ್ಬಿಟ್ಟು ನನ್ನನ್ನು ಪುಷ್ ಮಾಡಿದ್ದಾರೆ ಹಿಂಗೆ.
ಎಷ್ಟೊತ್ತು ನೀವು ಉಸಿರು ಕಟ್ಟಿದ್ರಿ ಅಂದಾಜು?
ಅಯ್ಯೋ, ಒಂದ್ 10 ಮಿನಿಟ್ಸ್ ಅನ್ಕೊಳ್ಳಿ ಮ್ಯಾಕ್ಸಿಮಮ್ ಉಸಿರು ಕಟ್ಟಿ ಹಿಂಗ್ ಪುಷ್ ಮಾಡಿದ್ರು ನನ್ನ.
ಒಂದು 8ರಿಂದ 12 ನಿಮಿಷ ಮ್ಯಾಕ್ಸಿಮಮ್ ಇರ್ಬೋದು.
ನಾನ್ ಹಿಂಗೆ ಹಿಂಗೆ ವಿಂಡೋನ ಹಿಂಗ್ ಹಿಡ್ಕೊಂಡು, ಗ್ಲಾಸ್ ಹಿಂಗ್ ಗ್ರಿಪ್ಪಿಗೆ ಹಿಡ್ಕೊಂಡು ಹಿಂಗ್ ಮುಖನ್ ಮೇಲ್ ತಂದೆ ನಾನು.
ಹ್ಮ್
ನನ್ಗಲ್ಲಿ ಸೂರ್ಯನ್ ಕಿರಣ ನನ್ ಮುಖಕ್ ಬಿತ್ತು.
ಹ್ಮ್ ಹ್ಮ್
ಸೊ ನನ್ಗನ್ಸ್ತು ನಾನ್ ಗೆಟ್ಟನಾದೆ ಅಂತ, ನಾನ್ ಕಾಣಿಸ್ತಿದೀನಿ ಬೇರೆಯವ್ರಿಗೆ ಅಂತ.
ಹ್ಮ್ ಹ್ಮ್
ನಾನ್ ಪುಲ್ಮಿ ಪುಲ್ಮಿ ಅಂತ ಕಿರ್ಚ್ಕೊಂಡೆ.
ಹ್ಮ್
ಅಲ್ಲಿ ಯಾರೋ ಮೇಲಿರೋರು ನನ್ನ ಎಳ್ಕೊಂಡ್ರು. ನನ್ನ ಎಳ್ಕೊಂಡ ತಕ್ಷಣ ಇವ್ರಿಗೆ ಧೈರ್ಯ ಆಯ್ತು.
ಹ್ಮ್
ಇವರು ನನ್ನ ಕಾಲು ಹಿಡ್ಕೊಂಡ್ರೆ ನಾನು ಇನ್ನೆಲ್ಲಿ ಮತ್ತೆ ಡ್ರಾಪ್ ಆಗ್ತೀನಿ ಅಂತ ಇವ್ರು ಪಾಪ ಆ ಸೀಟ್ಗಳನ್ನ ಸಪೋರ್ಟಲ್ಲಿ ತಗೊಂಡು ಇವ್ರು ಇದು ಮಾಡ್ತಿದ್ದಾರೆ. ನಾನು ಹಿಂಗೆ ನೋಡಿ ಹಿಂಗೆ ನಾನು ಮತ್ತೆ ನಾನು ಕೆಳಗೆ ನೋಡಲೇ ಇಲ್ಲ, ನಾನು ಮೇಲೆ ಹೋದೆ. ನನ್ನ ಎಳ್ಕೊಂಡ ಹಿಂಗೆ ಇಲ್ಲೆಲ್ಲ ಮಾರ್ಕ್ ಇದೆ, ಬಟ್ ಈ ಲಕ್ಕಿಲಿ ನಮ್ಗೆ ಇಂಜುರೀಸ್ ಆಗಲಿಲ್ಲ. ಇದಿದೆ ನೋಡಿ, ಕಪ್ಪುಗಾಗಿದೆ ಇಲ್ಲೆಲ್ಲ ಹಿಡ್ದಿರೋದು, ಇಲ್ಲಿ ಹಿಡ್ದಿರೋದು, ಮತ್ತೆ ಇಲ್ಲಿ ನಮ್ಮನ್ನ ಅವ್ರು ಎಲ್ಲೆಲ್ಲಿ ಗ್ರಿಪ್ ಸಿಗತ್ತ ಅಲ್ಲಿ ಹಿಡಿದ್ರು. ಹಿಡಿದು ನನ್ನ ಮೇಲೆ ಎಳ್ಕೊಂಡ ತಕ್ಷಣ my husband is inside the ship. ನನ್ಗೂ ಅಲ್ಲೂ ಕಾನ್ಶಿಯಸ್ಸು, ಅವನು ಕನ್ನಡ ಅರ್ಥ ಆಗಲ್ಲ, ನಾನು ಇಂಗ್ಲೀಷಲ್ಲಿ ಹೇಳ್ಬೇಕು ಅವನು. Pull him out, pull him out ಅಂತ ಕೂಗ್ಕೊಂಡೆ. No problem, you come out first ಅಂದ ಅವನು. ನನ್ನನ್ನು ಫಸ್ಟ್ ಎತ್ಕೊಂಡ, ಹಿಂಗೆ ಎತ್ಕೊಂಡು ನನ್ನ ಆಚೆ ಇದು ಮಾಡ್ದ. ಇವ್ರು ಹಿಂಗೆ ಆಚೆಗೆ ಇವ್ರನ್ನ ತಗೊಂಡ, ಇಬ್ರನ್ನು ಎಳ್ಕೊಳ್ಳೋ ಇದ್ರಲ್ಲಿ ಇವ್ರು ವಾಪಸ್ ಓಷನ್ ಒಳಗಡೆ ಡ್ರಾಪ್ ಆಗ್ಬಿಟ್ರು ಇವರು. ನನ್ನನ್ನು ಎತ್ಕೊಂಡ ಅವನು, ನಾನು ಅಲ್ಲಿ ಗ್ರಿಪ್ಪು ಹಿಡ್ಕೊಂಡೆ ಹಿಂಗೆ, ನಂಗೆ ಚೆನ್ನಾಗಿ ನೆನಪಿದೆ. ಅಲ್ಲೊಂದು ಬಾರ್ ಬಂದಿತ್ತು, ಸ್ಟೀಲ್ ಬಾರ್, ಅದು ಹಿಡ್ಕೊಂಡೆ. ಇವ್ರು ಬಿದ್ಬಿಟ್ರು, ನಾನು ಹಿಂಗೆ ನೋಡಿದೆ, ರೀ ರೀ ಅಂದೆ. ಇವರು ಲೈಫ್ ಜಾಕೆಟ್ ಹಿಂಗೆ ಯಾವುದೋ ಒಂದಲ್ಲಿ ಹಿಂಗೆ ತೇಲ್ಕೊಂಡು ಬಂದಿದ್ರ ಮೇಲೆ ಹಿಂಗೆ ಫ್ಲೋಟ್ ಆಗಕ್ಕೆ ಸ್ಟಾರ್ಟ್ ಆದ್ರು ಇವರು. ಆವಾಗ ನಂಗೆ ಒಂಚೂರು ಧೈರ್ಯ ಬಂತು, ಅಟ್ಲೀಸ್ಟ್ ಇವರು ಒಬ್ರನ್ನೊಬ್ರು ನೋಡ್ಕೊಂಡ್ವಿ ಅಂದ್ರೆ ನಾವು ಡಿಸೈಡ್ ಮಾಡಿದ್ವಿ ಬಿಡಿ, ನಾವು ತುಂಬಾ ಕ್ರೈಸಿಸ್ ಎಲ್ಲ ಪಾಸ್ಔಟ್ ಆಗಿದ್ದೀವಿ.
ನೋಡ್ಕೊಂಡ್ರಲ್ಲ.
ನಾವು ಡಿಸೈಡ್ ಮಾಡ್ಕೊಂಡ್ವಿ, ಇವ್ರ ಧ್ವನಿ ನನಗೆ ಅಥವಾ ಇವ್ರ ಮುಖ ನನಗೆ ಕಾಣದೇ ಇದ್ರೆ ನಾನು ಏನು ಸರ್ವೈವ್ ಆಗಕ್ಕೆ ಟ್ರೈ ಮಾಡಲ್ಲ, ನಾನು ಹೋಗಲಿ, ನಾನು ಮುಳುಗೋದ್ರೂ ಹೋಗಲಿ ಅಂತ ಇವರು ಡಿಸೈಡ್ ಮಾಡ್ಕೊಂಡ್ರು. ಅವ್ರ ಧ್ವನಿ ನಂಗೆ ಕೇಳದೆ ಇದ್ರೆ ನಾನು ಸ್ಕ್ರೀಮ್ ಮಾಡ್ತಾ ಕಿರ್ಚ್ತಿದ್ದೀನಿ, ನಾನು ಒಂದೇ ಸಮ ಕಿರ್ಚ್ತಿದ್ದೀನಿ, ಸೊ that ನನಗೆ ನಾನು ಇಲ್ಲಿದ್ದೀನಿ ಅಂತ ಯಾರಾದ್ರೂ ಗೊತ್ತಾಗ್ಲಿ ಅಂತ, ಇವ್ರಿಗೆ ಗೊತ್ತಾಗ್ಲಿ ಅಂತ, ಫಸ್ಟ್ ಆಫ್ ಆಲ್ ನಾನು ಬದುಕಿದ್ದೀನಿ ಅಂತ ಇವ್ರಿಗೆ ಗೊತ್ತಾಗ್ಲಿ ಅಂತ ಇವರು ಡಿಸೈಡ್ ಮಾಡಿದ್ರು. ನಂದು ವಾಯ್ಸ್ ಕೇಳಿಸ್ದೇ ಇದ್ರೆ ನಾನು ಏನೇನು ಸ್ಟ್ರಗಲ್ ಮಾಡ್ತಿದ್ದೀನಿ ನಾನು ಬಿಟ್ಬಿಡ್ತೀನಿ ಅಂತ ನಾವು ಅಂದ್ಕೊಂಡಿದ್ದು. ಆಮೇಲೆ ಅವನು no problem, your husband also safe, your husband also safe, come come out, come out ಅಂತ ಅವ್ನು ಎತ್ಕೊಂಡು ನನ್ನನ್ನು ಫಸ್ಟ್ ಇವ್ರನ್ನ ದೋಣಿಗೆ ಹಾಕೊಂಡ್ಬಿಟ್ರು, ಸೇಫ್ ಬೋಟ್ಗೆ ಇವ್ರನ್ನ ಹಾಕೊಂಡ್ಬಿಟ್ರು. ಹಾಕೊಂಡು ಸೇಫ್ ಆಗಿದ್ದಾರ ಅವರು ನಂಗೆ ಗೊತ್ತಾದ ತಕ್ಷಣ ನಾನು ಅವನನ್ನ ಗಟ್ಟಿಯಾಗಿ ಹಿಡ್ಕೊಂಡೆ ಅವನ ಶರ್ಟ್ನ. ಅವನು ನನ್ನ ಎತ್ತದ್ರೊಳಗೆ ಹಾಕ್ದ ಅಷ್ಟೇಪ, ನಮಗೆ ಕೈ ಎತ್ತಕ್ಕೂ ಆಗ್ತಿಲ್ಲ, ಕಾಲು ಎತ್ತಕ್ಕೂ ಆಗ್ತಿಲ್ಲ, ಜೀವಂತವಾಗಿದ್ದೀವಿ ಅಂತ ಅಷ್ಟು ಗೊತ್ತಾಗ್ತಿದೆ, ಮೂವ್ ಮಾಡಕ್ಕೆ ಆಗ್ತಿಲ್ಲ ನಮ್ಗೆ.
ಫುಲ್ ನರ್ವಸ್ಸು.
ಫುಲ್ ಪ್ಯಾನಿಕ್ ಆಗ್ಬಿಟ್ಟಿದ್ವಿ, ಸುಸ್ತು, ಕಾಲ್ ಕೈ ಕಾಲು ಬಡ್ದು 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 ಕಿರ್ಚಿ ಕಿರ್ಚಿ ಕಿರ್ಚಿ
ಸುಸ್ತಾಗ್ಬಿಟ್ಟಿದ್ವಿ, ಪ್ಯಾನಿಕ್ ಆಗಿದ್ವಿ, ತುಂಬ ಸುಸ್ತು, ಅಂದರೆ ತುಂಬ ತಲೆನೋವು, ಭಾರ, ಮೈಕೈ ಭಾರ.
ಭಾರ ಆಗೋಯ್ತು. ಆಮೇಲೆ ಇವ್ರೇನ್ ಮಾಡಿದ್ರು ಗೊತ್ತಾ, ಕನ್ನಡಕ ಕೆಳಗಡೆ ಬಿದ್ಬಿಡ್ತು, ಫ್ಲೋಟ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಕನ್ನಡಕ. ಬಗ್ಗಿ ಕನ್ನಡಕನ ಹಲ್ಲಲ್ಲಿ ಕಚ್ಕೊಂಡ್ರು ಇವರು. ಅಂದ್ರೆ ಕನ್ನಡಕ ಬೇಕು, ನಾವು ಬದುಕ್ತೀವಿ ಅಂತ ಗ್ಯಾರಂಟಿ ಆಯ್ತು. ಸೆಕೆಂಡ್ ಟೈಮ್ ಬಿದ್ದಾಗ ಕನ್ನಡಕ ಹೋದ್ರೆ ನಂಗೆ ಏನು ಮಾಡೋಕ್ಕಾಗಲ್ಲ ಅಂತ ಇವ್ರಿಗೆ ಗೊತ್ತಾಯ್ತು. ನನ್ ಕನ್ನಡಕ ಮೂಗ್ನತ್ತು ಎಲ್ಲ ಬಿದೋಗಿತ್ತು. ಇವ್ರ ಕನ್ನಡಕ ಬಾಯಲ್ಲಿ ಕಚ್ಕೊಂಡಿದ್ದಾರೆ, ಬಾಯಿಂದ ನೀರು ಒಳಗಡೆ ಹೋಗ್ತಿದೆ. ಬಟ್ ದೋಣಿಗೆ ನಮ್ಮನ್ನ ಹಾಕಿದ ತಕ್ಷಣ ನಮಗ್ ಗೊತ್ತಾಯ್ತು, ರೀ ನಾವು ಬದುಕಿದೀವಿ ಅಂದೆ ನಾನು. ಇವರು ಹ್ಮ್ ಹ್ಮ್ ಹ್ಞೂ ಅಂದ್ರು.
ಆಮೇಲೆ ನಮ್ಮನ್ನ ಎತ್ಕೊಂಡು ಬಂದು ದಡಕ್ಕೆ ಹಾಕಿದವರು ಅವ್ರು ಹೇಳಿದ್ರು, ತುಂಬ ಫೋರ್ಸಲ್ಲಿ ವೇವ್ಸ್ ಬರುತ್ತೆ, ಇದು ನಿಮಗೆ ಸೇಫ್ ಅಲ್ಲ ಅಂತ. ಆಮೇಲೆ ಕರ್ಕೊಂಡೋದ್ರು, ಅಲ್ಲಿ ಹಾಕಿದ್ರು, ನಮ್ಮನ್ನು ಯಾರೋ ವಾಶ್ ಮಾಡಿದ್ರು, ಯಾರೋ ಬಿಸಿ ನೀರು ಕುಡಿಸಿದ್ರು. ಇವ್ರಿಗೆ ವಾಮಿಟ್ ಆಯಿತು, ತಲೆ ನೋವ್ತಿದ್ಯಾ ಕೇಳಿ ಅಂದೆ, ಲಂಗ್ಸ್ ಪ್ರಾಬ್ಲಮ್ ಇದೆ ನೋಡಿ ಒಂದ್ಸತಿ ಲಂಗ್ಸಿಗೆ ಉಪ್ಪು ನೀರು ಹೋಗಿದ್ಯಾ ಅಂತ ಹೇಳಿದೆ. ನಾನು okay, I am okay, 100% okay, please take care of him ಅಂತ ಹೇಳಿದೆ. ಇವ್ರಿಗೆ ಸ್ಟ್ರೆಚರು ತಂದರು, ಆಕ್ಸಿಜನ್ ಸಿಲಿಂಡರ್ ತಂದರು, ಎಲ್ಲ ಆಯಿತು. ಬಟ್ ಅದಾಗಕ್ಕೆ ಮುಂಚೆ ನಾವು ಬೋಟಲ್ಲಿ ಇದ್ವಲ್ಲ, ಇನ್ನಾಗೋಯ್ತು, ನಮ್ಮ ಕತೆ ಮುಗ್ದೋಯ್ತು ಅಂತ ನಾವು ಅಂದ್ಕೊಂಡ್ವಲ್ಲ, ಆ ಕ್ರೂಷಿಯಲ್ ಟೈಮ್ ಇದೆಯಲ್ಲ, ಆವತ್ತು ನಮಗೆ ಸಣ್ಣ ಥಿನ್ ಲೇಯರು ಸಾವಿಗೆ ಬದುಕಿಗೆ. ನಾವು ಒಂಚೂರು ಸೋತ್ವಿ, ಇಲ್ಲ ರೀ ಆಗೋಯ್ತ್ರಿ ನಂಗೆ ಆಗ್ತಿಲ್ಲ ರೀ ಅಂತ ನಾನು ಸೋತಿದ್ರು ಇವರೇನು ಟ್ರೈ ಮಾಡ್ತಿರ್ಲಿಲ್ಲ ಬದುಕಕ್ಕೆ. ಇವರ ಏನಾದರೂ ಇಲ್ಲ ಪುಟ ನನ್ನ ಕೈಲಿ ಆಗ್ತಿಲ್ಲ ಅಂತ ಇವ್ರು ಕೂಗಿದ್ರು ನಾನು ಬದುಕಕ್ಕೇನು ಟ್ರೈ ಮಾಡ್ತಿರ್ಲಿಲ್ಲ.
ಅಲ್ಲ, ಹೇಗೆ ಅಂತ ಅಂದ್ರೆ
ಆದರೆ ಇದ್ರ ಮಧ್ಯೆ ಇನ್ನೊಂದು ಹೇಳ್ತೀನಿ ಕೇಳಿ, ಅಲ್ಲಿದ್ದಿದ್ದು 142 ಜನ ಒಬ್ರಿಗೊಬ್ರು ಕೈ ಜೋಡಿಸಿದ್ರು. ಅದನ್ನು ಬೆಲೆ ಕಟ್ಟಕ್ಕೆ ಇಲ್ಲ.
ಅವ್ರು ಯಾರು ಈಗ ನೀವು ಇಬ್ಬರೇ ಹೋಗಿದ್ದಿದಂತೆ.
ಯಾರು ಗೊತ್ತಿರೋರಲ್ಲಪ್ಪ, ಹ್ಯುಮ್ಯಾನಿಟಿ.
ಅದ್ರೊಳಗಡೆ ನೋಡಿ, ನಮಗೆ ಗೊತ್ತಿರೋ ಮಟ್ಟಿಗೆ ಬೆಂಗಳೂರಿಂದ ಒಬ್ರು ಕನ್ನಡ ಮಾತಾಡೋರು, ನಮ್ಮ ಇದ್ರೊಳಗಡೆ ಇನ್ನೊಬ್ರು ಗಂಡ ಹೆಂಡತಿ ಇದ್ರು, ಸಾಗರ್ ಗೌಡ ಅಂತೇಳಿ ಒಂದು ಇಂಡಸ್ಟ್ರಿ ಇಟ್ಕೊಂಡು ಪೀಣ್ಯದಲ್ಲಿದ್ದಾರೆ. ಅವ್ರ ಫ್ಯಾಮಿಲಿ ಒಳ್ಳೆ ಹುಡುಗ, ಅವನು ತುಂಬ ಒಳ್ಳೆ ಇಟ್ಟಿದ್ದ.
ಬೆಂಗಳೂರು ವಂಡರ್ಫುಲ್ ಪೇರ್ ಅವರು, ಕಪಲ್ಲು.
ಅವನು ಫಸ್ಟು ಅವ್ರ ಹೆಂಡತಿ ಅವ್ರು ಸುಮಾರು ಜನ ಕಾಪಾಡಿದ್ರು ಪಾಪ ಅವರು, ಸಾಗರ್ ಗೌಡ ಅಂತೇಳಿ ಅವರು ಹೆಲ್ಪ್ ಮಾಡಿದ್ರು. ಆಮೇಲೆ ನನಗೆ ತುಂಬ ಇಷ್ಟ ಆಗಿದ್ದು ನಮ್ಮ ಯುರೋಪ್ ಒಂದು ಇದಾಗಿರ್ತಕ್ಕಂಥ ಆಸ್ಟ್ರಿಯಾ ದೇಶದವರು ಒಳ್ಳೆ ತುಂಬ ಸಹಾಯ ಮಾಡಿದ್ರು.
ಆಸ್ಟ್ರೇಲಿಯಾದ
ನಮ್ಮನ್ನ ಎಲ್ಲನೂ ಎಳೆದೇ ಹಾಕೋದ್ರೊಳಗಡೆ ಇರ್ಬೋದು, ಪ್ಲಸ್ ಅಲ್ಲಿಗೆ ಹೋದ್ಮೇಲೆ ನಮ್ಮನ್ನ ಟ್ರೀಟ್ಮೆಂಟ್ ಮಾಡಿ ನಮ್ಮನ್ನೆಲ್ಲ ವಾಶ್ ಮಾಡಿ, ಅವ್ರೇನು ನೋಡ್ತಿರ್ಲಿಲ್ಲ, ಬಂದು ಕಾಲು ಉಜ್ಜೋರು ಎಲ್ಲ ಮಾಡೋರು, ಬಿಸಿನೀರು ತಂದು ಕೊಟ್ಟರು, ತಲೆ ವಾಂತಿ ಬಾಯಿ ತೊಳೆದ್ರು, ಅಲ್ಲೂ ತುಂಬ ಒಳ್ಳೆಯದಾಗಿ ಅವ್ರು ಮಾಡಿಕೊಟ್ರು.
ವಾಂತಿ ಮಾಡಿದ ಬಾಯಿ ತೊಳೆದ್ರು, ಬಟ್ಟೆ ಬೇಕಾ ಚೇಂಜ್ ಮಾಡ್ಲಾ ನಿಮ್ ಬಟ್ಟೆನ, ಒದ್ದೆ ಇದೆ ಹಾಕೋತೀರಾ ಅಂತ ಕೇಳಿದ್ರು.
ಚೇಂಜ್ ಮಾಡೋಕ್ಕೆ ಬಟ್ಟೆ ಕೇಳಿದ್ರು. ಆಮೇಲೆ ಅಲ್ಲಿ ಲೋಕಲ್ ಸ್ವಿಮ್ಮರ್ಸ್ ಇದಾರಲ್ಲ, ಅದ್ಭುತವಾದ ಸ್ವಿಮ್ಮರ್ಸ್.
ಹ್ಯುಮ್ಯಾನಿಟಿ ರಾಕ್ಸ್ ರಿಯಲಿ.
ಅಲ್ಲಿ ವ್ಯವಸ್ಥೆ ಚೆನ್ನಾಗಿರ್ಲಿಲ್ಲ ಅನ್ನೋದು ಒಂದು ಪಾರ್ಟ್ ಆದರೆ, ಅಲ್ಲಿ ಲೋಕಲ್ ಸ್ವಿಮ್ಮರ್ಸ್ ಅಲ್ಲಿ ಇದ್ದ ಬಂದು ಎಲ್ಲಾನು ಯಾರು 142 ಜನದಲ್ಲಿ ಯಾರು ಸಾವಾಗ್ಲಿಲ್ಲ. ಶಿಪ್ ಮುಳುಗಿದೆ ಎಲ್ಲ ಒಂದು ಟೋಟಲಿ ಒಂದು 20 ನಿಮಿಷ ಇದು ಟ್ರಾಜಿಡಿ ಸೀನ್ ಆಗಿದೆ, ಎಲ್ಲ ಆಗಿದ್ರು ಕೂಡ ಬದುಕಿದೀವಿ ಅನ್ನೋದು ಒಂದು ಪಾರ್ಟ್ ಆದ್ರೆ, ಅಲ್ಲಿ ಲೋಕಲ್ ಜನನು ಅಷ್ಟೇ ಶ್ರಮ ಹಾಕಿದ್ರು. ವ್ಯವಸ್ಥೆ ಚೆನ್ನಾಗಿಲ್ಲ, ಅದ್ರ ಬಗ್ಗೆ ನನ್ನ ಕಂಪ್ಲೇಂಟ್ಸ್ ತುಂಬ ಇದೆ, ಅದು ಬಿಡಿ, ಅದು ನಾವೇನು ಮಾಡೋಕ್ಕಾಗಲ್ಲ, ಅದು ಗೌರ್ಮೆಂಟ್ ಲೆವೆಲಲ್ಲಿ ಏನೋ ಮಾಡೋ.
ಸೇಫ್ಟಿ ಮೆಜರ್ಸ್ ಸೇವ್ ಮಾಡ್ದವ್ನ್ ಬಂದು ನಮ್ಮಿಬ್ರನ್ನು ಹಿಂಗ್ ಹಿಡ್ಕೊಂಡು ಲಿಟ್ರಲಿ ಹಣೆಗೆ ಮುತ್ಕೊಟ್ಟು 10 ನಿಮಿಷ ಸುಮ್ನೆ ಹತ್ತ ಅವನು, ಸುಮ್ನೆ ಹತ್ತಿದಾನೆ ಸರ್ ಅವನು. ಸೇವ್ ಮಾಡ್ದವನು ನಮ್ಮನ್ನ. ಇಲ್ಲಿಗೆ ಅವ್ನ್ ಗಲ್ಲಕ್ಕೆ ಏಟಾಗಿದೆ, ಪ್ಲಾಸ್ಟರ್ ಹಾಕೊಂಡಿದ್ದಾನೆ, ನಮ್ಮಿಬ್ರನ್ನು ಹಿಂಗ್ ಹಿಡ್ಕೊಂಡು ಲಿಟ್ರಲಿ ಹತ್ತಿದ್ದಾನೆ.
ಹ್ಮ್
ನನಗೆ ಹನುಮಾನ್ ಅವನ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ದ ಅನ್ನೋದೊಂದು. ಅವನ್ ಹತ್ತಿದ್ ನೋಡಿ ನಾವು ಅವಾಗ ಬ್ಲಾಸ್ಟ್ ಆದ್ವಿ. ನಾವು ಅದುವರೆಗೂ ನಾವು ಸ್ಟ್ರಗಲ್ ಮಾಡ್ತಿದ್ವಿ ಬದುಕಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಅವನು ನಮ್ಮನ್ನು ಉಳಿಸಿ ಅವನ ಹತ್ನಲ್ಲ, ಅಬ್ಬಾ, ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಮತ್ತೆ ಸಾಗರು ಅವ್ರ ಮಿಸ್ಸಸ್ ಇಬ್ರು ಅಷ್ಟೇನೆ, ಬೆಂಗಳೂರು ಮಕ್ಕಳು. ನಾವು 10 ನಿಮಿಷ ಮುಂಚೆ ಮಾತಾಡಿದ್ವಿ, ಅಯ್ಯೋ ನೀರ್ ಬಂದ್ಬಿಡ್ತಿದೆ, ಸುಮ್ಮನೆ ಇರಪ್ಪ ಎಲ್ಲಾರನ್ನೂ ಹೆದರ್ಸ್ಬೇಡಿ ಅಂತ ಇವ್ರಂದ್ರು. ಆಗ ನಾ ಹೇಳ್ದೆ, ನಮ್ಗೆ 50-50 ವರ್ಷ ಆಗಿದೆ, ಲೈಫ್ನ ನೋಡಿದೀವಿ, ಆ ಹುಡುಗರಿಗೆ ಇನ್ನೂ ಮದ್ವೆ ಆಗಿ 2 ವರ್ಷ ಆಗಿದೆ ರೀ, ಪಾಪ ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂದೆ ನಾನು. ಹಾಗಂದ್ರು ಹ್ಯೂಮನ್ ಟೆಂಡೆನ್ಸಿ, ನಾನು ಬದುಕಕ್ಕೆ ಹೋರಾಡ್ದೆ ಅಲ್ಲಿ.
ಹೌದು ಹೌದು,
ಆದ್ರೆ ಆ ಮಕ್ಕಳು ನಾವು ಬದುಕಿದೀವಿ ಅಂತ ಗೊತ್ತಾದ್ಮೇಲೆ ಅವ್ರು ಯಾರೋ ನಾವ್ ಯಾರೋ, ಯಾರ ಹೆತ್ತ ಮಕ್ಕಳು, ಅವ್ರು ಬಂದ್ ನಮ್ಮನ್ ತಬ್ಬಿ, ಆಂಟಿ ನೀವು ಸೇಫ್ ಆಗಿದ್ದೀರಿ, ಅಂಕಲ್ ನೀವು ಸೇಫ್ ಆಗಿದ್ದೀರಿ, ಅಂಕಲ್ ಧೈರ್ಯವಾಗಿರಿ. 35 ಜನ ಕೂತಿದೀವಮ್ಮ ಅವತ್ ನೈಟು. ಇಮ್ಮಿಡಿಯೇಟ್ ಎಲ್ಲೋ ಹೋಟೆಲ್ ಅರೇಂಜ್ ಮಾಡಿದ್ರು ಐಲ್ಯಾಂಡ್ ಅಲ್ಲೇ, ಅಲ್ಲಿ ಕೂತಿದೀವಿ. ಶಿವರಾತ್ರಿ ಫುಲ್ ಇಡೀ ರಾತ್ರಿ ಹೆಂಗ್ ಬದುಕ್ ಬಂದ್ವಿ ಅಂತ ಮಾತಾಡಿದೀವಿ. 35 ಜನ ಜಗ್ಲಿ ಮೇಲೆ ಕೂತ್ಕೊಂಡು, ಯಾರ್ ಯಾರು ಅಂತ ಗೊತ್ತಿಲ್ಲ, ಎಲ್ಲಿಂದ ಬಂದವರು ಅಂತ ಗೊತ್ತಿಲ್ಲ, ಎಲ್ರು ಒಟ್ಟಿಗೆ ಸೇರ್ಸಿದ್ದು ಸಾವು.
ಅದೇ ಕುಟುಂಬ ಸದಸ್ಯರು ನೀವು.
ಎಸ್, ಯಾವ್ದ್ಯಾವ್ದೋ ದೇಶದವ್ರು, ಅವ್ರ ಭಾಷೆ ನಂಗ್ ಬರ್ತಿಲ್ಲ, ನನ್ ಭಾಷೆ ಅವ್ರಿಗೆ ಗೊತ್ತಿಲ್ಲ, ಆದ್ರೆ ನಾವು ಮಾತಾಡ್ತಿರೋದು ಅವ್ರಿಗೆ ಅರ್ಥ ಆಗ್ತಿದೆ. ಎಲ್ರ ಕಣ್ಣಲ್ಲಿ ನೀರಿದೆ.
ಬಾಂಧವ್ಯ, ಮಾನವೀಯತೆ ಎಲ್ಲ ಒಟ್ಟಾಗಿ ಸೇರಿತ್ತಲ್ಲ.
Humanity sir, really humanity, God's grace. ಅಪ್ಪ, ಮನುಷ್ಯತ್ವ ಅನ್ನೋದು ಎಷ್ಟು ದೊಡ್ಡದು ಅಂತ ತುಂಬಾ ಅನ್ನಿಸ್ತು.
ಇಲ್ಲ, ನನಗನ್ಸ್ತು ಕಷ್ಟ ಸುಖ ಬರುತ್ತೆ, ಒಳ್ಳೆ ಜನ ಇದ್ದಾರೆ. ನಾವು ಬರೀ ಕೆಟ್ಟದೇ ನೋಡ್ತಾ ಇದ್ವಿ, ಬರೀ ಮೋಸ ಮಾಡಿದ್ರು ಹಂಗೆ ಹಿಂಗೆ ಅಂತ ಅದನ್ನೇ ನಾವು ಕೇಳ್ತಾ ಇದ್ವಿ. ಆ ಕ್ರೂಷಿಯಲ್ ಟೈಮಲ್ಲೂ ಕೂಡ ನನ್ನ ಒಂದು ಅಬ್ಸರ್ವೇಷನ್ ಮಟ್ಟಿಗೆ ಅಲ್ಲಿ ಯಾರೂ ಸ್ವಾರ್ಥಿ ಆಗಲೇ ಇಲ್ಲ. ನಾನು ಯಾರೋ ತಪ್ಪಿಸ್ಕೊಂಡು ಹೋಗ್ಬಿಟ್ಟು ನಾನು ಒಬ್ಬ ಒಳಗಡೆ ಹೋಗೋಣ ಅಂತ ಯಾರೂ ಟ್ರೈ ಮಾಡಲಿಲ್ಲ.
ಸೇವ್ ಆಗ್ಬೇಕು ಅಂತ ಯಾರು ಟ್ರೈ ಮಾಡ್ಲಿಲ್ಲ.
ಆ ಕ್ರೂಸ್ಗೆ ಸಂಬಂಧಪಟ್ಟ ಸಿಬ್ಬಂದಿಗಳು ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು?
ಅದು
ಸಿಬ್ಬಂದಿ, ಪೊಲೀಸು ಯಾರು ಇಲ್ವೇ ಇಲ್ಲ ಅಲ್ಲಿ,
ನಮ್ಮಲ್ಲಿ ಒಂದು ಹೇಳ್ತೀನಿ ನೋಡಿ, ಒಬ್ಬ ಮೀಡಿಯಾದವ್ನು ಬಂದು ಮೈಕ್ ಹಿಡಿಲಿಲ್ಲ, ಬ್ರೇಕಿಂಗ್ ನ್ಯೂಸ್ ಅಂತ ಎಲ್ಲೂ ಅಲ್ಲಿ ಬರಲಿಲ್ಲ ಆ ದೇಶದಲ್ಲಿ. ನಮ್ಮನ್ನ ಅಷ್ಟೋ ತನಕ ಇದ್ದು ನೆಕ್ಸ್ಟ್ ಡೇ ನಾವು ಆ ಜಾಗ ಬಿಟ್ಟು ಹೊರಟಿದ್ದು ಬೆಳಗ್ಗೆ 7:30ಗೆ. ಸಿಂಗಲ್ ಒಬ್ಬ ಪೊಲೀಸ್ನವ್ರು ನೀವು ಹೆಂಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತ ಯಾರೂ ಬಂದು ನಮ್ಮನ್ನು ಕೇಳಲಿಲ್ಲ.
ಅಲ್ಲ, ಇಂಥ ಒಂದು ಅನಾಹುತದಿಂದ ಬಚಾವಾಗಿ ಬಂದಿದ್ದೀರಾ.
ಆ ಪೊಲೀಸ್ ಇಲ್ಲ, ಅಲ್ಲೇನೂ ಇಲ್ಲ ಆ
ಯಾರು ಕೇಳಿ.
ಬಟ್ ಯಾರೇ ಆದ್ರೂ ಟೂರಿಸಂ ಅಲ್ಲಿ ಹೋದಾಗ
ದೇಶದಲ್ಲಿ.
ಎಕ್ಸಾಕ್ಟ್ಲಿ ನಾವ್ ಅದೇ ಕೇಳ್ತಿರೋದು.
ಅವನಿಗೆ ಆ ದೇಶದಲ್ಲಿ ಸೇಫ್ಟಿ ಹೇಗೆ?
ಈಗ 2 ದಿವಸ ಮುಂಚೆ ಟ್ರಿಪ್ ಮುಗಿಸ್ಕೊಂಡ್ ಬಂದವರು ಇದ್ದಾರೆ, ತುಂಬಾ ಜನ ಎಂಜಾಯ್ ಮಾಡ್ಕೊಂಡ್ ಬಂದಿರೋರು ಇದ್ದಾರೆ, ನಮ್ ಫ್ರೆಂಡ್ಸ್ ಅಲ್ಲೇ ಇದ್ದಾರೆ. ಹಿಂಗಾದಾಗ ಯಾರ್ ಕೇಳ್ತಾರೆ? ಈಗ ಏನೋ ಒಂದ್ ಆಗ್ ಹೋಗಿದ್ರು.
Bali ರೋಡ್ ಟೂರಿಸಮ್ ಅಲ್ಲಿ ರೋಡ್ ಡ್ರೈವರ್ಸ್ ಇದಾರಲ್ಲ, ಅದ್ಭುತ.
ಎಕ್ಸಲೆಂಟ್.
ಹ್ಮ್
ನಿಮಗೆ ಒಂದು ಹಾರನ್ ಮಾಡ್ದಲೆ ಅಷ್ಟು ಕರ್ದಾಗಿರ್ತಕ್ಕಂಥ ಜಾಗದಲ್ಲಿ ಅಚ್ಚಕಡೆ ಕರ್ಕೊಂಡು ಹಚ್ಕೊಂಡು ಬರ್ತಾರೆ, ಒಂದು ಹಾರನ್ ಮಾಡಲ್ಲ, ಒಂದು ತುಂಬ ಚೆನ್ನಾಗಿದೆ. ಬಟ್ ಏನಂದ್ರೆ ನಮ್ಮ ಬ್ಯಾಡ್ ಲಕ್ ಆಗ ಆಕ್ಸಿಡೆಂಟ್ ಆಗಿದೆ ಅನ್ನೋದು ಬಿಟ್ಟರೆ ನಮ್ಮ ಅಲ್ಲಿ ಅದು ಆ ಐಲ್ಯಾಂಡ್ಗೆ ದಿನಕ್ಕೆ ಒಂದು 25,000 ಜನ ಹೋಗ್ಬೋದೇನೋ, ಅಷ್ಟು ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅಷ್ಟು ಲೆವೆಲ್ ಟ್ರಾಫಿಕ್ ಇದೆ.
ಹ್ಮ್ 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 ಹ್ಮ್
ಗ್ರಾಚಾರ ನಮ್ಗೆ ಕೆಟ್ಟಿತ್ತು ಅನ್ನೋ ಗೊತ್ತಿಲ್ಲ. ಬಟ್ ಆದರೆ ಒಂದಂತೂ ಏನಂತಂದು ಹೇಳಿದ್ರೆ, ನಾನು ಗೋವಾಗೆ ಹೋಗಿ ನೋಡಿದ್ದೀನಿ, ಬೇರೆ ಬೇರೆ ದೇಶದಲ್ಲಿ, ಮಂಗಳೂರಲ್ಲಿ ನೋಡಿದ್ದೀನಿ, ಗೋಕರ್ಣದಲ್ಲಿ ನೋಡಿದ್ದೀನಿ, ಥೈಲ್ಯಾಂಡಲ್ಲಿ ನೋಡಿದ್ದೀನಿ, ಮಲೇಷಿಯಾ, ಸಿಂಗಾಪುರ, ಅಲ್ಲೆಲ್ಲ ಎಷ್ಟು ಪ್ರಿಕಾಷನ್ ತಗೋತಾರೆ ಅನ್ನೋದು ನೋಡಿದ್ದೀವಿ.
ಮಂಗಳೂರು, ಗೋಕರ್ಣ,
ಅದಕ್ಕೆ ಆಮೇಲೆ ದುಬೈನಲ್ಲಿ ನೋಡಿದ್ದೀವಿ. ಆದರೆ ಇಲ್ಲಿ ಆ ಥರದ್ದು ಯಾವುದೂ ಪ್ರಿಕಾಷನ್ ಇಲ್ಲ ಅನ್ನೋದೊಂದೇ ಬ್ಯಾಡ್ ಲಕ್ ಅಂತ ಹೇಳೋದು ಬಿಟ್ಟರೆ, ಅಥವಾ ನಮ್ಮ ಹಣೆ ಗ್ರಾಚಾರ ಚೆನ್ನಾಗಿರ್ಬೇಕು ಅನ್ನೋದು ಬಿಟ್ಟರೆ.
ಅಲ್ಲ, 2 ತಿಂಗಳಲ್ಲಿ ನಾವಿಷ್ಟು ಫಸ್ಟು ಆಸ್ಟ್ರೇಲಿಯನ್ ಟೂರಿಸ್ಟ್ಸ್ ಅಂತ ಅಲ್ಲಿ ನಂಬರ್ 1 ನಂಬರ್ ಆಫ್ ಟೂರಿಸ್ಟ್ಸ್ ಅಲ್ಲಿ, ನೆಕ್ಸ್ಟ್ ಇಂಡಿಯಾದವರಂತೆ. 2 ತಿಂಗಳಲ್ಲಿ 3 ಸತಿ ಅವನು ಯಾರೋ ಒಬ್ಬ ಎಂಪ್ಲಾಯಿ ಹೇಳ್ತಿದ್ದ, 3ನೇ ಸತಿ ಇದಾಗಿರೋದು ಟ್ರಾಜಿಡಿ ಅಂತ. ಅವ್ನು ನಗ್ತಾನೆ, ಓ ಫುಲ್ಲಿ ಟಿಲ್ಟೆಡ್ ಅಂತ ನಗ್ತಾನ ಅವನು. ಅವ್ರಿಗೆ ಕಾಮನ್ ಆಗಿದೆ ಅದು. ಇಷ್ಟಾದ್ಮೇಲೂ ಅವರು ನಾವು ವಾಪಸ್ ಹೋಗ್ತಿರುವಾಗ ಬೇಬಿ ಜಾಕೆಟ್ ಕೊಡಿ ಅಂದ್ರೆ ಬೇಬಿ ಜಾಕೆಟ್ ಇಲ್ಲ ಅಂತಾರೆ. ನಾವು ಹಠ ಮಾಡಿ ತಗೊಂಡ್ರೆ ಯಾವ ಜಾಕೆಟ್ಗೂ ಬಕಲ್ಸ್ ಇಲ್ಲ. ಇದನ್ನ ಸ್ಟ್ರಿಕ್ಟ್ಲಿ ಯಾರಾದ್ರೂ ಒಬ್ರು ತುಂಬಾ ಸೀರಿಯಸ್ ಆಗಿ ಹೇಳ್ಬೇಕು, ಅಥವಾ ನಾವು ಹೋಗುವವರು ಇದ್ರ ಕಡೆ ಗಮನ ಕೊಡ್ಬೇಕು. ನೆಕ್ಸ್ಟ್ ಯಾರೇ ಹೋದ್ರು ಇರ್ಲಿ, ಎಲ್ಲಾರು ಸೇಫ್ ಆಗಿ ಹೋಗಿ ಸೇಫ್ ಆಗಿ ಬನ್ನಿ, ಅದನ್ನ ನಾವು ಕೇಳ್ಕೊತೀವಿ. ದೇವ್ರು ಯಾರಿಗೂ ತೊಂದರೆ ಮಾಡೋದು ಬೇಡ. ಬಟ್ ನಮ್ಗಾಗಿರೋ ಎಕ್ಸ್ಪೀರಿಯನ್ಸ್ ಯಾರಿಗೂ ಆಗ್ಬಾರ್ದು ಅಂದ್ರೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರಿ ಇಂಥ ವಿಚಾರಗಳಲ್ಲಿ ಎಲ್ಲಿಗೆ ಹೋದ್ರು. ನಮಗೆ ಬರೋವಾಗ ಏನು ತಲೆಯಲ್ಲಿರ್ಲಿಲ್ಲ, ಯಾಕಂದ್ರೆ ನಮ್ಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. ಈಗ ನಾವ್ ಎಲ್ಲೇ ಹೋದ್ರು ಅದ್ರ ಕಡೆ ಗಮನ ಕೊಡ್ತೀವಿ. So thanks for your concern. ನೀವು ಕೇಳಿದ್ರಿ ನಮ್ಮನ್ನ ಏನಾಯ್ತು ಅಂತ. ಅಲ್ಲಿ ನಾವು ವಾಪಸ್ ಬಂದು ನಾವು ಇಂಡಿಯಾದಲ್ಲಿ ಲ್ಯಾಂಡ್ ಆಗಿ ಹಿಂಗಿದೆ ಅಂತ ಇದು ಪಾಸ್ಪೋರ್ಟ್ ಯಾಕೆ ಒದ್ದೆ ಆಗಿದೆ ಅಂತ ಕೇಳಿದ್ರು ಅವರು. ನಿಮಗ್ ಗೊತ್ತಿಲ್ವಾ ಇದು ಟ್ರಾಜಿಡಿ ಬಗ್ಗೆ ಗೊತ್ತಿಲ್ವಾ, ಇದು ಆಯ್ತಲ್ವಾ ಅಂತ ಕೇಳಿದ್ರೆ ಇಲ್ಲಿಗೆ ಏನು ಇನ್ಫಾರ್ಮೇಶನ್ ಇಲ್ಲ. ಆಮೇಲೆ ನಾವು ಅಲ್ಲೇ ಏರ್ಪೋರ್ಟಿಗೆ ಹೋದ್ರು ಕೂಡ ಆ ಏರ್ಪೋರ್ಟ್ ಅವ್ರಿಗೆ ಇನ್ಫಾರ್ಮೇಶನ್ ಇಲ್ಲ, ಅಲ್ಲಿ ನಡೀತು ಈ ತರ ಅಂತ. ಅಂದ್ರೆ ಅವ್ರೇನ್ ಮೀಡಿಯಾ ನೋಡಲ್ವಾ ಅಥವಾ ಯಾವ್ದು ನ್ಯೂಸ್ ಕವರ್ ಆಗಿಲ್ವಾ ಏನು ನಮಗ್ ಗೊತ್ತಿಲ್ಲ. ನಮ್ ಬ್ಲ್ಯಾಂಕ್ ಆಗಿದೀವಿ ನಾವು, ನಮಗ್ ಗೊತ್ತಿಲ್ಲ ಯಾವ ಲೆವೆಲಲ್ಲಿ ಇದು ಆಯ್ತು ಅಂತ. ಬಟ್ ಅಲ್ಲಿ ಸೋಷಿಯಲ್ ಮೀಡಿಯಾ ನೋಡೋ ಹುಡುಗರು ಕೇಳ್ತಿದ್ರು, ನೀವಿದ್ರಿ ಅಲ್ವಾ ಅದ್ರಲ್ಲಿ, ನೀವಿದ್ರಿ ಅಲ್ವಾ ಹೋಟೆಲ್ಗೆ ವಾಪಸ್ ಬಂದ್ರೆ ಆ ಹುಡುಗರು ಕೇಳಿದ್ರು, ನಮ್ ಡ್ರೈವರ್ ಕೇಳ್ದ, ಹೀಗೆ.
ಸ್ನೇಹಿತರೆ ನೋಡಿದ್ರಲ್ಲ, ಅದಕ್ಕೆ ಹೇಳೋದು ಪದಗಳೇ ಬರ್ತಾ ಇಲ್ಲ ನಮ್ಗೆ ಹೇಳೋದಕ್ಕೆ. ಮೇಡಮ್ನವ್ರೊಂದು ಹಾರ್ಟ್ ಟಚ್ ಆಗೋದೊಂದು ಮಾತು ಹೇಳೋರು, ಸಾವನ್ನ ಒಂದು ಲೇಯರ್ ಅಂತ ಹೇಳಿ, ಸೆಕೆಂಡ್ ಲೇಯರೇ ಸಾವು. ಅಂದ್ರೆ ಸಾವನ್ನ ಮುಟ್ಟು ಬಂದಿರೋರು. ಹಾಗಾಗಿ ಯಾಕೆ ಅಂತಂದ್ರೆ ಇವ್ರು ಮಾಡಿದ ಒಂದಿಷ್ಟು ಪೂಜೆಗಳು, ಧರ್ಮ ಕಾರ್ಯಗಳು, ಮತ್ತೆ ಜನಗಳ ಸೇವೆ, ಅವರು ಅವ್ರು ಚೆನ್ನಾಗಿರ್ಲಪ್ಪ ಅನ್ನೋ ಕೊಟ್ಟಂತಹ ಏನು ವಿಶಸ್ಸು ಅದೆಲ್ಲ ಇವರು ಕಾಪಾಡಿದೆ.
ವಿಶಸ್.
ಮೇಡಮ್ನವರು ತುಂಬಾ ಅವ್ರು ಹೇಳ್ತಿದ್ರು, ನನಗೆ ಅಳು ಬರಂಗೆ ಆಗ್ತಿದೆ. ಹಾಗಾಗಿ ನಾನು ಕೂಡ ಭಾವೋದ್ರೇಕನಾಗಿದ್ದೀನಿ. ಇಂಥ ಇದನ್ನ ವಿಚಾರನ ನಾವು ಏನ್ ಮಾಡ್ಬೋದು ಈಗ ಅನ್ನೋದನ್ನ ಒಂದಿಷ್ಟು ಯೋಚನೆ ಮಾಡೋಣ. ಯಾಕೆ ಅಂತಂದ್ರೆ ಈ ವಿಡಿಯೋನ ನಾವು ಹೆಚ್ಚು ಶೇರ್ ಮಾಡ್ಬೇಕು.
ಇದು ಮುಖ್ಯಮಂತ್ರಿಗಳಲ್ಲ, ಪ್ರಧಾನಿಯವರಿಗೆ, ನರೇಂದ್ರ ಮೋದಿ ಅವರಿಗೆ, ಅಥವಾ ನಾನು ಕೂಡ ವಿ ಸೋಮಣ್ಣ ಅಥವಾ ಸಂಬಂಧಪಟ್ಟ ಸಂಸದರಿಗೆ ನಾನು ಮಾತಾಡಿ ಇದನ್ನ ವಿಡಿಯೋ ತಲುಪಿಸುವಂತ ಪ್ರಯತ್ನ ಮಾಡ್ತೀನಿ. ನೀವು ಕೂಡ ನಿಮ್ ಪ್ರಯತ್ನ ಮಾಡಿ. ಯಾಕೆ ಅಂತ ಅಂದ್ರೆ ನಾಳೆ ಯಾವುದೇ ಒಬ್ಬ ಪ್ರವಾಸಕ್ಕೆ ಹೋದ್ರೂ ಕೂಡ ಇವ್ರಿಗಾದ ನೋವು ಅವ್ರಿಗಾಗ್ಬಾರ್ದು, ಸುಖವಾಗಿರ್ಲಿ, ಎಲ್ಲರೂ ಕೂಡ ಚೆನ್ನಾಗಿ ಬರ್ಲಿ ಅಂತ ಹೇಳಿ ನಾನು ಅನ್ಕೊಂಡು ನನ್ನ ಇಂಟರ್ವ್ಯೂಗೆ ಅವಕಾಶ ಕೊಟ್ಟಂತ ಇವ್ರಿಗೆ. ಯಾಕೆ ಅಂತಂದ್ರೆ ಖುಷಿ ಗೆದ್ದಾಗ ಯಾವುದೋ ಒಂದು ಸಂಭ್ರಮದನ್ನ ಸಂಭ್ರಮಿಸೋದು ಬೇರೆ, ಇದು ನೋವನ್ನ ಹೇಳ್ಕೊಳ್ಳುವಂಥದ್ದು ಭಾರಿ ಕಷ್ಟದ ಕೆಲಸ. ನಾನೊಬ್ನೇ ಅಲ್ಲ, ನನ್ನಂತ ತುಂಬಾ ಜನ ಇವ್ರ ಸಂಬಂಧಿಕರು, ಅವರು ಇವರು
ಅಡ್ವೆಂಚರ್ ಅನ್ಬೋದು, ಯಾಕಂದ್ರೆ ಇದೀವಲ್ಲ ಇನ್ನು
ಅಲ್ವಾ ಗೆದ್ದು ಬಂದವರು. ಯಾಕೆ ಅಂತಂದ್ರೆ ದೇವರು ಇವ್ರ ಲೈಫಲ್ಲಿ ಒಂದು ದೊಡ್ಡ ಅಡ್ವೆಂಚರ್ ಫಿಕ್ಸ್ ಮಾಡಿದ್ದ ಅನ್ಸುತ್ತೆ. ಟಾಸ್ಕ್ನ ಇವ್ರು ಗೆದ್ದು ಬಂದಿದ್ದಾರೆ. ಹಾಗಾಗಿ ಇನ್ನು ನೂರಾರು ವರ್ಷ ಬಾಳ್ಲಿ, ಈ ಕುಟುಂಬ ತುಂಬಾ ಚೆನ್ನಾಗಿರ್ಲಿ, ಇನ್ನಿಷ್ಟು ಜನಗಳ ಸೇವೆ ಮಾಡ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ನೀವು ಕೂಡ ಅದೇ ಬಯಸಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರೂ ಇದ್ರೆ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thank you ಪಾ, thank you, thank you so.